ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ. ನಿನ್ನೆ ಎಪಿಸೋಡ್ ಸ್ವಲ್ಪ ಮಾತಾಡ್ಬಿಡೋಣ. ಸಖತ್ತಾಗಿತ್ತು. ಗಿಲ್ಲಿ ಸೈಕೆ ಮಾಡಾಕ್ಬಿಟ್ಟವನೆ ಅವ್ರ ಟೀಮ್ಗಂತೂ. ಇನ್ನೇನು ಸ್ಟಾರ್ಟಿಂಗ್ ಎಪಿಸೋಡಲ್ಲಿ ರಘು ಸರ್ ಕರ್ಕೊಂಡ್ಬಂದು ಸ್ವಲ್ಪ ಎಕ್ಸರ್ಸೈಸ್ ಎಲ್ಲ ಮಾಡಿಸ್ತಾರೆ. ಆಮೇಲೆ ಒಂದು ಟಾಸ್ಕ್ ಏನೋ ಕೊಡ್ತಾರೆ. ಪಾಪ ಇವಳು ರಕ್ಷಿತಾ ಅಡುಗೆ ವಿಚಾರಕ್ಕೆ ಬಂದ್ಬಿಟ್ಟು ರಘು ಸರ್ ಹತ್ರ ಹೇಳ್ತಾ ಇರ್ತಾಳೆ, ಬಂದ್ಬಿಟ್ಟು ಸರ್ ಈ ಥರ ಅಡುಗೆ ಮಾಡ್ತಾ ಇಲ್ಲ, rahsika ಬರ್ತಾ ಇಲ್ಲ, ಹಂಗೆ ಹಿಂಗೆ ಅಂತ. ಅವಳು ಅದಕ್ಕೆ ಎಲ್ಲ ಸೇರ್ಕೊಂಡು ಇವಳು ಬಲೇ ನಾಟಕ, ಸಿಕ್ಕಾಪಟ್ಟೆ ನಾಟಕ ಅವಳು rahsika. ಮನೇಲಿ ಇರೋದೇ ಸುದ್ದು ವೇಸ್ಟ್ ಅನ್ಸುತ್ತೆ. ಬಂದ್ಬಿಟ್ಟು ಸುಮ್ಮನೆ ಅವಳು ಅಶ್ವಿನಿ ಜೊತೆ ಮಾತಾಡ್ಕೊಂಡು ಡವ್ ಮಾಡ್ತಾಳೆ, ಸರ್ ಇವಾಗ ಬರಲಿ ಅವಳು, ನಾನು ಅಡುಗೆ ಮಾಡಲ್ಲ ಅಂತ ಹೇಳ್ತೀನಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಸುಮ್ಮನೆ ಜಗಳ ತೆಗೆದವಳೆ. ಪಾಪ ಅವಳು ಇನ್ನೋಸೆಂಟ್ ಅಂದ್ರೆ ಇನ್ನೋಸೆಂಟ್. ಪಾಪ ಏನು ಮನೆ ಕೆಲಸದೋಳು ಮಾಡ್ಕೊಂಡ್ಬಿಟ್ಟಾರೆ. ಪಾಪ ಹುಡುಗಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲ ಮಾಡ್ತಾಳೆ. ಆ ಹುಡುಗಿ ಮೇಲೆ ಅಷ್ಟು ಜಗಳ ಮಾಡ್ತಾರೆ ಇವರೆಲ್ಲ ಮನೆಯವರೆಲ್ಲ ಸೇರ್ಕೊಂಡು. ನನಗೆ ಯಾಕೋ ಇದೆಲ್ಲ ಸರಿನೇ ಅನ್ಸಲ್ಲ. ಪಾಪ ತಿರ್ಗಾ ಇಷ್ಟೆಲ್ಲ ಆದ್ಮೇಲೆ ಕೂಡ ಹೋಗ್ಬಿಟ್ಟು ಅಲ್ಲಿ ಪಾತ್ರೆ ತೊಳಿತಾ ಇದ್ಲು. ಅಲ್ಲಿ ಕೂಡ ತಿಕ್ಕಾ ಉರಿಸ್ತಾ ಇದ್ಲು ಅವಳು ಸರಿಯಾಗಿ. ಇಂಡಿಪೆಂಡೆಂಟು ಇಂಡಿಪೆಂಡೆಂಟು ಅದು ಇದು ಡಿಪೆಂಡೆಂಟು ಅಂತ ಎಲ್ಲ ಸರಿಯಾಗಿ ತಿಕ್ಕಾನೇ ಉರ್ಸ್ ಬಿಸಾಕವಳೆ. ಅದಾದ್ಮೇಲೆ ಬಂದು ಒಂದು ಕಬಡ್ಡಿ ಟಾಸ್ಕ್ ಏನೋ ಕೊಡ್ತಾರೆ ಬಿಗ್ ಬಾಸ್ ಅವರು. ಸೈಕಾಗಿ ಆಡ್ತಾರೆ. ಪಾಪ ಗಿಲ್ಲಿ ಆಡ್ತಾ ಇದ್ದ, ಅವ್ನಿಗೇನು ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಅವ್ರದ್ದು ಕಾಯಿನೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾನೆ ಗಿಲ್ಲಿದು. ಇನ್ನು ಜಾನ್ವಿ ಮತ್ತೆ ಕಾವ್ಯನೂ ಅಷ್ಟೇ ಸೈಕಾಗಿ ಆಡ್ತಾಳೆ. ಜಾನ್ವಿ ಮತ್ತೆ ರಕ್ಷಿತನೂ ಅಷ್ಟೇ, ಅವಳು ಸೈಕಾಗಿ ಆಡ್ಬಿಟ್ಲು. ಕುಳ್ಳಿ ರಕ್ಷಿತಾ ಕುಳ್ಳುಕಿದ್ರು ಸಖತ್ತಾಗಿ ಆಡ್ತಾಳೆ. ಇವಳು rahsika ಪಾಪ ಅವಳು ರಕ್ಷಿತಾ ಮೇಲೆ ಬಿದ್ದೋಗ್ಬಿಟ್ಟು ಬಟ್ಟೆ ಎಲ್ಲ ಕಿತ್ತಾಕ್ತಾಳೆ. ನನ್ಗಂತೂ ಸಿಕ್ಕಾಪಟ್ಟೆ ಚೀಪ್ ಅನ್ಸ್ಬಿಡ್ತು ಇವಳು rahsika ಮಾಡಿದ್ದು. ತುಂಬಾನೇ ವರ್ಸ್ಟ್ ಅಂದ್ರೆ ವರ್ಸ್ಟ್ ಇವಳು rahsika. ಪಾಪ ಒಂದು ಹೆಣ್ಮಗಳು ಹೆಣ್ಣು ಅನ್ನೋ ಒಂದು ಇದು ಕೂಡ ಇಲ್ದಂಗೆ ಆ ಥರ ಮಾಡ್ಬಿಟ್ಲು. ಅವಳ ಬಟ್ಟೆನೇ ಎಲ್ಲ ಬಿಚ್ಚೋಯ್ತು. ಆದ್ರೂ ಇವಳು ಬಿಡ್ತಾ ಇಲ್ಲ, ಬಿಡಿ ಬಿಡಿ ಅಂತ ಅವ್ರ PT master ಹೇಳ್ತಾರೆ ರಘು ಸರು. ಅದಕ್ಕೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಬಿಡ್ಬೇಕು ತಾನೆ. ಒಂದು ಅವಳು ಹೆಣ್ಣು ಇವಳು ಹೆಣ್ಣು, ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ಸಿಯಸ್ ಆಗಿ ನೋಡ್ಬೇಕು, ನೋಡ್ಕೊಂಡು ಮಾಡ್ಬೇಕು ತಾನೆ. ಬಿಡಿ ಬಿಡಿ ಅಂತ ಹೇಳ್ತಾ ಇದ್ರು ಬಿಡ್ತಾ ಇಲ್ಲ ಅವಳು. ನನಗೇನು ಇದ್ರ ಬಗ್ಗೆ ತುಂಬಾನೇ ಬೇಜಾರಾಯ್ತು. ಇದಕ್ಕೆ ಗಿಲ್ಲಿ ಮಾತಾಡಕ್ ಬಂದಿದ್ದಕ್ಕೆ ನೀನು ಇದನ್ನ ಹಿಡ್ಕೊಂಡು ಕಾಲ್ ಪ್ಲೇ ಮಾಡಬೇಡ, ಇದನ್ನ ಇಟ್ಕೊಂಡು ಮಾತಾಡಬೇಡ, ಹೈಲೈಟ್ ಆಗಬೇಡ ಅಂತ ಎಲ್ಲ ಮನೆಯವರೆಲ್ಲ ಅಂತಾರೆ. ನನಗೆ ಯಾಕೋ ಇದು ತುಂಬಾನೇ ರಾಂಗ್ ಅನಿಸ್ತು. ಪಾಪ ಗಿಲ್ಲಿ ಕೂಡ ಅಲ್ಲಿ ಕೂಡ ಸಪೋರ್ಟ್ ಮಾಡ್ದ, ಈ ತರ ಎಲ್ಲ ಮಾಡಿದ್ರು ಅಂತ. ಅದಕ್ಕೆ ನೀನು ನಮ್ಮ ಟೀಮಲ್ಲ ಹಂಗೆ ಹಂಗೆ ಅಂತ rahsika ಗಿಲ್ಲಿ ಮೇಲೆ ಜಗಳ ಮಾಡ್ತಾ ಇದ್ಲು. ಸರಿಯಾಗಿ ತಿಕ್ಕ ಉರ್ಸ್ ಬಿಸಾಕವನೆ ಗಿಲ್ಲಿ ಮಾತ್ರ, ಹೆವಿ ಸೈಕ್ ಮಾಡಿ ಬಿಸಾಕವನೆ ಅವಳು ರಾಶಿಕಾಗಂತೂ. ಇವ್ ನಮ್ಮ ಟೀಮೇ ಎಲ್ಲ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ನೆಕ್ಸ್ಟ್ ಇನ್ನೊಂದು ರೈಡ್ ಕಳಿಸ್ತಾರೆ. ರೈಡೆಲ್ಲ ಆದ್ಮೇಲೆ ತಿರ್ಗಾ ಟೈ ಬ್ರೇಕ್ ಆಗ್ಬಿಡುತ್ತೆ, ಎರಡು ಟೀಮ್ದು ಒಂದೇ ಇದು ಬರುತ್ತೆ. ಆಮೇಲೆ ಸೂರಜ್ ವರ್ಸಸ್ ಧನುಷ್ ಏನೋ ಎರಡು ಟೀಮು ಹೋಗುತ್ತೆ. ಅವಾಗ ಧನುಷ್ ಹೊಡ್ಕೊಂಡ್ ಬಂದ್ಬಿಡ್ತಾನೆ ಕಾಯನ್ನು. ಇವ್ರ ಟೀಮೇ ಗೆಲ್ಲುತ್ತೆ. ಗೆದ್ರು ಕೂಡ ಅಲ್ಲಿ ಲಾಸ್ಟಲ್ಲಿ ಕರ್ಮ is boomerang ಅಂತಾರಲ್ಲ, ಅದು ತುಂಬಾನೇ ಕರೆಕ್ಟು. ನಿಜ ಅಂದ್ರೆ ನಿಜ, ಅದು ಗೊತ್ತಾಗೋಯ್ತು ಅಲ್ಲಿ. ಎಷ್ಟೊತ್ತಾದ್ರೂ ಇವರು ಗಿಲ್ಲಿ ನನ್ನ ಮೇಲೆ ನಾನೇ ಸ್ಟ್ಯಾಂಡ್ ತಗೊಂತೀನಿ, ಸ್ಪಂದನೂ ಅಷ್ಟೇ ನನ್ನ ಮೇಲೆ ನಾನೇ ಸ್ಟ್ಯಾಂಡ್ ತಗೊಂತೀನಿ ಅಂತ ಎಲ್ಲ ಅಂತಿದ್ಲು ಮಸ್ತಾಗಿ. ಇದೆಲ್ಲ ಆಗಿದ್ದು ಕರ್ಮ ಎಷ್ಟು ಅಂತ ಅನ್ನೋ, ಕರ್ಮ ಕಾಣಲ್ಲ ಕಾಡುತ್ತೆ ಅಂತಾರಲ್ಲ, ಇನ್ಸ್ಟೆಂಟ್ ಕರ್ಮ ಅವಳದಂತೂ. ಬಂದ್ಬಿಟ್ಟು ಎಲ್ಲರೂ rahsika vote ಹಾಕ್ತಾ ಇದ್ರು. ಆದ್ರೆ ಗಿಲ್ಲಿ ನನ್ಗೆ ನಾನೇ ಸ್ಟ್ಯಾಂಡ್ ತಗೋತೀನಿ, ನಾನು ಯಾರಿಗೂ ಹಾಕಲ್ಲ ಅಂತ ಅಂದ್ರು. ಎರಡು ಸಲ ಬಿಗ್ ಬಾಸ್ ಅವ್ರು ಚಾನ್ಸ್ ಕೊಟ್ಟರು, ಸೈಕ್ಯ ಮಾಡಿ ಬಿಸಾಕ್ದಾಗ ಗಿಲ್ಲಿ ಇದ್ ಕಡೆ ಯಾರಿಗೂ ಸಿಕ್ಲಿಲ್ಲ. ಏನೋ ವೀಕ್ ಆಫ್ the student ಸೈಕ್ಯ ಮಾಡಿ ಬಿಸಾಕವನೆ ಗಿಲ್ಲಿ. ತಿಕ್ಕಾನೇ ಹುರ್ಕೊಂಡು ಬಿಟ್ಲು. ಅವನು ಬಂದ್ಬಿಟ್ಟು ರೋಮಿಯೋ ಜೂಲಿಯೆಟ್ ಬಂದ್ಬಿಟ್ಟು ಅವಳಿಗೆ ಸಪೋರ್ಟ್ ಮಾಡ್ತಾವನೆ, ಸೂರಜ್ ಬಂದು ರಾಶಿಕಾಗೆ ಸಪೋರ್ಟ್ ಮಾಡ್ತಾವನೆ, ನೀನು ಮಾಡಿ ತಪ್ಪು ಹಂಗೆ ಹಿಂಗೆ ಅಂತೆಲ್ಲ ಗಿಲ್ಲಿ ಹತ್ರ ಬಂದ್ಬಿಟ್ಟು ಮಾತಾಡ್ತಾವನೆ. ನನಗೇನೋ ಸರಿಯಾಗಿ ಮಾಡ್ದ ಅಂತಾನೆ ಅನ್ಸುತ್ತೆ ಗಿಲ್ಲಿ. ಅದಕ್ಕೆ ತಿರ್ಗಾ ಸರಿಯಾಗಿ ಟಕ್ಕರ್ ಕೊಟ್ಬಿಟ್ಟು ಅವ್ನು ಗಿಲ್ಲಿ, ಅಣ್ಣ ಹಿಂಗಣ ಹಂಗಣ ಹಂಗಣ ಹಿಂಗಣ, ಇವಾಗ ನೀನು ಸ್ಪೋರ್ಟ್ಸ್ಮನ್ಶಿಪ್ಪೆ, ನೀನು ಆಡಿದ್ರೆ ಹಿಂಗೆ ಮಾಡ್ತಿದ್ದೆ, ನಿನ್ನ ಪರವಾಗಿ ನೀನು ಸ್ಟ್ಯಾಂಡ್ ತಗೋತಿದ್ದ ಅಂತ ನೀರಿಳಿಸ್ಬಿಟ್ಟು ಅವ್ನು. ಸೂರಜ್ ಕೂಡ ಅಷ್ಟೇ, ಅವ್ನು ಬಂದ್ಬಿಟ್ಟು ಮಾತಾಡ್ತಾವನ ಅವಳ ಪರವಾಗಿ, ಸರಿಯಾಗಿ ನೀರಿಳಿಸ್ ಬಿಸಾಕವನೆ.
ಗಿಲ್ಲಿ ಸೈಕ್ಗೆ ಸೈಕ್ ಮಾಡಿ ಬಿಸಾಕವನೆ ಮಸ್ತಾಗಿ. ಅವ್ನ ಪರವಾಗಿ ಅವ್ನು ಸ್ಟ್ಯಾಂಡ್ ತೊಗೊಂಡವ್ನು. ಇವ್ರ ಮನೆಯವರೆಲ್ಲ ಇವ್ರು ಓಕೆ, ಮನೆಯವರೆಲ್ಲ 6 ಜನನು ಸೇರ್ಬಿಟ್ಟು ರಾಶಿಕಾಗ ಓಟ್ ಹಾಕವ್ರೆ, ಗಿಲ್ಲಿ ಮಾತ್ರ ಅವ್ನಿಗೆ ಓಟ್ ಹಾಕೊಂಡ. ಬಿಗ್ ಬಾಸ್ ವಿಫಲರಾಗಿದ್ದಾರೆ ಅಂತ ಅಂದ್ರು ನೋಡು, ಸೈಕೆ ಆಗೋಯ್ತು ಎಲ್ಲಾರ್ಗು. ರಕ್ಷಿತಾ ಅಂತೂ ಕುಣ್ದಾಡ್ಬಿಟ್ಲು, ಹೆವಿ ಸೈಕ್ ಆಗ್ಬಿಡ್ತು. ಅವಳು ಟೀಕಾನೇ ಹುರ್ಕೊಂಡ್ಬಿಟ್ರು ಎಲ್ಲರೂ, ಇವ್ರ ಟೀಮ್ ಅವರು, ಅಶ್ವಿನಿ ಇವರೆಲ್ಲ ಸರಿಯಾಗಿ ಸೈಕೆ ಆಗೋಗ್ಬಿಟ್ಟೈತಿ ಇವ್ರಿಗಂತೂ. ಹಿಂಗೆ ಆಗ್ಬೇಕು. ಅವ್ನು ಏನ್ ಗಾಂಚಲಿ ಅವಳು ರಾಶಿಕಾಗೆ, ಎಷ್ಟು ಏನ್ ಆಟ ಆಡಕ್ ಬಂದವಳು, ಏನ್ ಮಾಡಕ್ ಬಂದವಳು, ಸುಮ್ ಸುಮ್ನೆ ಅವಳು ರಕ್ಷಿತಾ ಮೇಲೆ ಹೋಗ್ಬಿಟ್ಟು ಜಗಳಕ್ಕೆ ಹೋಗೋರೆ ಪಾಪ. ಸುಮ್ ಸುಮ್ನೆ ಬೇಕು ಬೇಕಂತ ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗೋದು, ಇವೆಲ್ಲ ಬೇಕಾ? ಅನ್ನೆಸೆಸರಿ, ಇವೆಲ್ಲ ಬೇಕಾಗೇ ಇರಲ್ಲ. ಸುಮ್ ಸುಮ್ನೆ ಜಗಳ ಮಾಡೋದು, ಸುಮ್ ಸುಮ್ನೆ ಅವಳಿಗೂ ಅಶ್ವಿನಿಗೂ ಇದೇ ಬೇಕಾಗಿರುತ್ತೆ. ಅವ್ರು 3 ಜನ ಸೇರ್ಕೊಂಡು ಪಾಪ ಅವಳು ರಕ್ಷಿತಾ ಮೇಲೆ ಅಟ್ಯಾಕ್ ಮಾಡವ್ರೆ. ಸೈಕ್ ಮಾಡಿದ್ರು ಅಂತ ಅನ್ಕೊಂತೀರಾ, ಹೆವಿ ಸೈಕ್ ಮಾಡ್ದ ಗಿಲ್ಲಿ ಮಾತ್ರ. ಇವಳು ರಿಷಾ ಗೌಡ ಬಂದ್ಬಿಟ್ಟು ಗಿಲ್ಲಿಗೆ ಬಕೀಟು ಅದು ಇದು ಅಂತ ಅದೊಂದು ಜಗಳ ಮಾಡ್ತಾ ಇದ್ಲು. First of all first day ಬಂದಿದ್ದ ದಿವಸನೇ ಬಕೆಟ್ ಹಿಡ್ಕೊಂಡು ಡ್ರಮ್ ಹಿಡ್ಕೊಂಡು ಓಡಾಡಿದ್ದೆ ಗಿಲ್ಲಿ ಹತ್ರ. ರಿಷಾ ಗೌಡ ಚಂದ್ರಪ್ರಭುನ್ ಜೊತೆ ಗಿಲ್ಲಿ ಜೊತೆ ಚೆನ್ನಾಗಿ ಬಕೆಟ್ ಹಿಡ್ಕೊಂಡು ಓಡಾಡ್ಕೊಂಡು, ಗಿಲ್ಲಿಗೆ ಆಡಿಯನ್ಸ್ ಜಾಸ್ತಿ ಅವರೇ, ಅವ್ನಿಗೆ ಸಪೋರ್ಟ್ ಜಾಸ್ತಿ ಐತೆ ಅಂತ ಗೊತ್ತು, ಹೊರಗಡೆ ಗೊತ್ತಿದ್ದು ಇವಳೆಲ್ಲ ಕಾರ್ಡ್ ಪ್ಲೇ ಮಾಡ್ಕೊಂಡ್ಲು, ಬೇಳೆನೂ ಬೇಯಿಸ್ಕೊಂಡ್ಲು. ಇವಾಗ ಗಿಲ್ಲಿ ಮೇಲೆನೆ ತಿರುಗಿ ಬೀಳ್ತಾವಳೆ, ಹೆವಿ ಸೈಕ್ ಮಾಡಾಕ್ಬಿಟ್ಲು. ನನ್ಗಂತೂ ಹೆವಿ ಉರ್ದೋಯ್ತು ಅವಳ ಬಗ್ಗೆ. ಇನ್ನೊಂದು 2-3 ವಾರ ಅಷ್ಟೇ, 2 ವಾರನೂ ಇಲ್ಲ, ಹೋದ್ರೆ ಈ ವಾರನೇ ಹೋಗ್ಬೋದು ಅವಳು. ಹೆವಿ ದುರಂಕಾರ ಏನು ಈ ಥರ ಎಲ್ಲ cheap mentality, cheap minded fellows ಇವರೆಲ್ಲ. ಈ ಚೀಪಾಗಿ ಮಾತಾಡ್ತಾರೆ, ಪಾಯಿಂಟ್ಲೆಸ್ ಅಂದರೆ ಪಾಯಿಂಟ್ಲೆಸ್ ಮಾತಾಡೋದು ಇವರು. ಮಾತಾಡೋದ್ರಲ್ಲಿ ಒಂದು ಅರ್ಥನೇ ಇರಲ್ಲ, ಸುಮ್ಮ ಸುಮ್ಮನೆ ಜಗಳ ಮಾಡೋದು. ಇವಳು ಕೂಡ ಸೇರ್ಕೊಂಡವಳು ಪಾಪ ಅವಳು ರಕ್ಷಿತಾ ಮೇಲೆ ಸಪೋರ್ಟ್ ಮಾಡೋಕ್ಕೆ. ಇಷ್ಟ ಆಗಿತ್ತು ಈ ಎಪಿಸೋಡು ರಿವ್ಯೂ. ನನಗೆ ಇಷ್ಟೆಲ್ಲ ಮಾತಾಡ್ಬೇಕು ಅನಿಸ್ತು, ಮಾತಾಡಿದ್ದೀನಿ. ಅಂದರೆ ಏನೇ ಆದರೂ ರಕ್ಷಿತಾಗೆ ಮಾಡಿದ್ದು ತುಂಬಾ ಅನ್ಯಾಯ. ಇದಕ್ಕೆ ಗಿಲ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ಇವರೆಲ್ಲ ಮನೆಯವರೆಲ್ಲ ನೀನು ಇದನ್ನೇ ಮಾಡ್ಕೊಂಡು ಬಂದಿರೋದು ಎಷ್ಟು ದಿವಸ ಹಂಗೆ ಹಿಂಗೆ ಅಂತೆಲ್ಲ ಮನೆಯವರೇ ಕೂಡ ಎಲ್ಲ ತಿರುಗಿಬಿದ್ರು. ಇದೆಲ್ಲ ಮಾಡಿದ್ದು ಸರಿ ಇಲ್ಲ ಅಂತ ನನಗನ್ಸುತ್ತೆ. ಗಿಲ್ಲಿ ಪಾಪ ಅಲ್ಲಿ ಕೂಡ ತುಂಬಾ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ದ, ಅವ್ನು ಮಾತಾಡಿದ್ರಲ್ಲಿ ತುಂಬ ಅರ್ಥ ಇತ್ತು. ಇವರೆಲ್ಲ ಮಾಡಿದ್ದು ನನಗೇನು ಅಷ್ಟೊಂದು ಸರಿ ಅನಿಸ್ಲಿಲ್ಲ. ಇವ್ನು ಧನುಷ್ಗೆ ಸಿಕ್ಕೈತೆ ಅಂದ್ಬಿಟ್ಟು ಅವ್ನು ಧನುಷ್ ಕೂಡ ಅವನು ಅವ್ರ ಕಡೆನೇ ಸಪೋರ್ಟ್ ಮಾಡ್ತಾನೆ. ಇದೆಲ್ಲ ನನಗೇನು ಅಷ್ಟೊಂದು ಸೂಟಬಲ್ ಅನಿಸ್ಲಿಲ್ಲ. ಇವ್ರವ್ರ ವ್ಯಕ್ತಿತ್ವ ಇವರೇ ತೋರಿಸ್ಕೊಂತವ್ರೆ, ಸುಮ್ಮ ಸುಮ್ಮನೆ ಜಗಳ ಮಾಡೋದು. ಅವಳು ರಾಶಿಕಾ ಅಂತೂ ಎಷ್ಟು ವೇಸ್ಟ್ ಬಾಡಿ ಅಂದರೆ ಅವಳ ಏನು ಅವಳು ಬೇಕೇ ಆಗಿರಲ್ಲ, ಆ ಥರ ಸುಮ್ಮ ಸುಮ್ಮನೆ ಜಗಳ ಇಲ್ದ್ರೆ ಜಗಳ ಮಾಡ್ಕೊಳೋದು. ಬಂದ್ಬಿಟ್ಟು ಬರೀ ಲವ್ ಡುಯೆಟ್ಟು ಪ್ರೇಮ್ ಕಹಾನಿ ಮಾತಾಡ್ತಾ ಇರ್ತಾಳೆ. ಅವ್ನು ಹಾಕೊಂಡು ಎತ್ಲಾಂಡಿ ನನ್ನ ಮಗನ್ನ, ಏನು ಲವ್ ಮಾಡಕ್ಕೆ ಬಂದವಳು, ಆಟ ಆಡಕ್ಕೆ ಬಂದವಳು, ನನಗೆ ಸ್ಟ್ಯಾಂಡ್ ತೊಗೊಳಲ್ಲ ನೀನು, ನನಗೆ ಸಪೋರ್ಟ್ ಮಾಡಲ್ಲ, ನಾನು ಕೇರ್ ಮಾಡಲ್ಲ, ಇದೇನಾ ಅಲ್ಲಿ ಬಿಗ್ ಬಾಸ್ ಮನೇಲಿ ಮಾಡ್ಬೇಕಾಗಿರೋದು ಇವಳು? ಮಾನ ಮರ್ಯಾದೆ ಇಲ್ಲ ಹೇಳ್ಬೇಕಂದ್ರೆ ಇವ್ರಿಗೆಲ್ಲ. ಸೊ ಇವ್ರವ್ರ ಕ್ಯಾರೆಕ್ಟ್ರು ಇವರೇ ಡೌನ್ ಮಾಡ್ಕೊತಾರೆ, ಅಷ್ಟೋ ಇಷ್ಟೋ ಹೆಸರಿರುತ್ತೆ ಈಚೆ ಕಡೆ ಎಲ್ಲ ಹಾಳು ಮಾಡ್ಕೊತಾರೆ. ಇಷ್ಟಾಗಿತ್ತು ಈ ಎಪಿಸೋಡ್ದು, ಇಷ್ಟು ಮಾತಾಡಬೇಕಾಗಿತ್ತು, ಮಾತಾಡಿದ್ದೀನಿ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Until then take care, bye bye, ನಮಸ್ಕಾರ.